ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಸ್ವರ ಚಿಹ್ನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವರ ಚಿಹ್ನೆಗಳು ಯಾವ್ಯಾವು ನೋಡೋಣ. ಸ್ವ ರ ಸ್ವರ ಚಿಹ್ನೆಗಳು, ಸ್ವರಗಳು ಯಾವ್ಯಾವು ಮತ್ತು ಅವುಗಳ ಚಿಹ್ನೆಗಳು ಯಾವ್ಯಾವು ನೋಡೋಣ. ನೋಡಿ, ಇದು ಇದು ಅ ಸ್ವರ ಚಿಹ್ನೆ, ಅ ಸ್ವರ ಚಿಹ್ನೆ. ಇದನ್ನ ಏನಂತ ಕರೀತಾರೆ ಅಂದರೆ ತಲೆಕಟ್ಟು. ನೋಡಿ, ತಲೆಕಟ್ಟು. ಇದು ಅ ಸ್ವರ ಚಿಹ್ನೆ. ಅ ಈ ಒಂದು ಚಿಹ್ನೆಯನ್ನ ತಲೆಕಟ್ಟು ಅಂತ ಕರೀತಾರೆ. ಸ್ವರ, ಇದು ಸ್ವರ ಚಿಹ್ನೆ, ಅ ಸ್ವರ ಚಿಹ್ನೆ, ಇದನ್ನ ತಲೆಕಟ್ಟು ಅಂತ ಕರೀತಾರೆ. ನೆಕ್ಸ್ಟು ಇದು ನೋಡಿ, ಇದು ಆ ಆ ಸ್ವರದ ಚಿಹ್ನೆ. ಇದು ಆ ಸ್ವರದ ಚಿಹ್ನೆ. ಇದನ್ನ ಏನಂತ ಕರೀತಾರೆ ಅಂದರೆ ಇಳಿ, ಇಳಿ. ನೆಕ್ಸ್ಟು ಇ, ಇ ಇದು ಸ್ವರಾಕ್ಷರ ಇ ಅಕ್ಷರದ ಸ್ವರ ಚಿಹ್ನೆ. ಇದು ಇ ಅಕ್ಷರದ ಸ್ವರ ಚಿಹ್ನೆ. ಇದನ್ನ ಏನಂತ ಕರೀತಾರೆ ಅಂದರೆ ಗುಡಿಸು, ಗುಡಿಸು. ನೋಡಿ, ಸ್ವರಾಕ್ಷರ ಇ, ಇ ಅಕ್ಷರದ ಚಿಹ್ನೆ, ಇದನ್ನ ಗುಡಿಸು ಅಂತ ಹೇಳ್ತಾರೆ. ನೆಕ್ಸ್ಟು ಇದು ಈ ಸ್ವರಾಕ್ಷರದ ಚಿಹ್ನೆ, ಈ ಸ್ವರಾಕ್ಷರದ ಚಿಹ್ನೆ. ಇದನ್ನು ಗುಡಿಸಿನ ದೀರ್ಘ ಅಂತಾರೆ. ಗುಡಿಸಿನ ಗು ಡಿ ಸಿನ ಗುಡಿಸಿನ ದೀರ್ಘ, ಗುಡಿಸಿನ ದೀರ್ಘ. ನೋಡಿ, ಇದು ಈ ಸ್ವರ, ಈ ಸ್ವರದ ಸ್ವರ ಚಿಹ್ನೆ. ಈ ಚಿಹ್ನೆಯನ್ನ ಗುಡಿಸಿನ ದೀರ್ಘ ಅಂತ ಹೇಳ್ತಾರೆ, ಗುಡಿಸಿನ ದೀರ್ಘ. ನೆಕ್ಸ್ಟು ಇದು ನೋಡಿ, ಉ, ಉ ಅಕ್ಷರದ ಸ್ವರ ಚಿಹ್ನೆ, ಉ ಅಕ್ಷರದ ಸ್ವರ ಚಿಹ್ನೆ. ಇದನ್ನ ಏನಂತ ಕರೀತಾರೆ ಅಂದರೆ ಈ ಒಂದು ಚಿಹ್ನೆಯನ್ನ ಕೊಂಬು, ಕೊಂಬು. ನೋಡಿ, ಸ್ವರ ಚಿಹ್ನೆ ಉ ಸ್ವರಾಕ್ಷರ, ಇದು ಉ ಸ್ವರಾಕ್ಷರದ ಸ್ವರ ಚಿಹ್ನೆ ಇದು. ಇದನ್ನ ಕೊಂಬು ಅಂತ ಹೇಳ್ತಾರೆ. ನೆಕ್ಸ್ಟು ಇದು ನೋಡಿ, ಊ ಸ್ವರಾಕ್ಷರದ ಸ್ವರ ಚಿಹ್ನೆ, ಊ ಸ್ವರಾಕ್ಷರದ ಸ್ವರ ಚಿಹ್ನೆ ಇದು. ಇದನ್ನ ಏನಂತ ಕರೀತಾರೆ ಅಂದರೆ ಕೊಂಬಿನಿಲಿ ಅಂತಾರೆ. ಇದನ್ನ ಕೊಂಬಿನಿಲಿ, ಕೊಂಬಿನ ಇಳಿ, ಕೊಂಬಿನಿಲಿ. ನೋಡಿ, ಇದು ಸ್ವರಾಕ್ಷರ ಊ, ಸ್ವರಾಕ್ಷರ ಊನ ಸ್ವರ ಚಿಹ್ನೆ ಕೊಂಬಿನಿಲಿ, ಇದನ್ನ ಕೊಂಬಿನಿಲಿ ಅಂತಾರೆ. ನೆಕ್ಸ್ಟು ಇದು ನೋಡಿ ಹೀಗೆ, ಇದು ರು ಅಕ್ಷರದ ಸ್ವರ ಚಿಹ್ನೆ, ರು ಅಕ್ಷರದ ಸ್ವರ ಚಿಹ್ನೆ. ಇದರ ಹೆಸರು ಇದಕ್ಕೆ ಏನಂತ ಕರೀತಾರೆ ಅಂದರೆ ಒಟ್ರು ಸುಳಿ, ಒಟ್ರು ಸುಳಿ, ಒಟ್ರು ಸುಳಿ. ನೋಡಿ, ಇದು ರು ಸ್ವರಾಕ್ಷರ. ಈ ರು ಸ್ವರಾಕ್ಷರದ ಸ್ವರ ಚಿಹ್ನೆ ಇದು. ಈ ಸ್ವರ ಚಿಹ್ನೆನ ಒಟ್ರು ಸುಳಿ ಅಂತ ಹೇಳ್ತಾರೆ. ನೆಕ್ಸ್ಟು ಇದು ನೋಡಿ ಎ ಸ್ವರಾಕ್ಷರದ ಚಿಹ್ನೆ. ಎ ಸ್ವರಾಕ್ಷರದ ಚಿಹ್ನೆ ಇದು ಸ್ವರ ಚಿಹ್ನೆ. ಇದನ್ನ ಏನಂತ ಕರೀತಾರೆ ಅಂದರೆ ಇದನ್ನ ಏತ್ವ, ಏತ್ವ. ನೋಡಿ, ಇದು ಎ ಸ್ವರಾಕ್ಷರ. ಎ ಸ್ವರಾಕ್ಷರದ ಸ್ವರ ಚಿಹ್ನೆ ಏತ್ವ. ಇದನ್ನ ಏತ್ವ ಅಂತ ಕರೀತಾರೆ. ನೆಕ್ಸ್ಟು ನೆಕ್ಸ್ಟ್ ನೋಡಿ, ಎ ಸ್ವರ ಇದು. ಈ ಎ ಸ್ವರದ ಸ್ವರ ಚಿಹ್ನೆ ಇದು. ಎ ಅಕ್ಷರದ ಸ್ವರ ಚಿಹ್ನೆ ಇದು. ಇದನ್ನ ಏನಂತ ಕರೀತಾರೆ ಅಂದರೆ ಏತ್ವದ ದೀರ್ಘ. ಇದು ಏತ್ವ ಅಲ್ಲ, ಇದು ಏತ್ವದ ಏತ್ವದ ದೀರ್ಘ, ದೀರ್ಘ, ಏತ್ವದ ದೀರ್ಘ. ನೆಕ್ಸ್ಟು ಎ ಆದಮೇಲೆ ನಮಗೆ ಐ ಸ್ವರಾಕ್ಷರ, ಐ ಸ್ವರಾಕ್ಷರ. ಈ ಐ ಸ್ವರಾಕ್ಷರದ ಸ್ವರ ಚಿಹ್ನೆ ಇದು. ಐ ಸ್ವರಾಕ್ಷರದ ಸ್ವರ ಚಿಹ್ನೆ ಇದು. ಇದನ್ನು ನಾವು ಕರೆಯೋದು ಹೇಗೆ ಅಂದರೆ ಐತ್ವ, ಐತ್ವ. ನೋಡಿ, ಐ ಸ್ವರಾಕ್ಷರ ಇದು. ಐ ಸ್ವರಾಕ್ಷರದ ಸ್ವರ ಚಿಹ್ನೆ ಐತ್ವ. ಇದನ್ನು ಐತ್ವ, ಐತ್ವ ಅಂತ ಕರೀತಾರೆ. ನೆಕ್ಸ್ಟು ನೆಕ್ಸ್ಟು ಓ ಸ್ವರ, ಓ ಸ್ವರ. ಈ ಓ ಸ್ವರದ ಸ್ವರ ಚಿಹ್ನೆ ಇದು. ಓ ಸ್ವರದ ಸ್ವರ ಚಿಹ್ನೆ. ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಓತ್ವ, ಓತ್ವ. ನೋಡಿ, ಓತ್ವ. ಇದನ್ನು ಓತ್ವ. ಓ ಅಕ್ಷರದ ಸ್ವರ ಚಿಹ್ನೆ ಓತ್ವ. ನೆಕ್ಸ್ಟು ನೆಕ್ಸ್ಟು ಓ ಸ್ವರ, ಓ ಸ್ವರ. ಈ ಓ ಸ್ವರದ ಸ್ವರ ಚಿಹ್ನೆ ಇದು. ಇದು ನೋಡಿ, ಇದು ಓತ್ವ, ಇದು ಓತ್ವ. ಇದನ್ನು ನಾವು ಓತ್ವ, ಇದು ಓತ್ವ ಸ್ವರ ಚಿಹ್ನೆ. ನೆಕ್ಸ್ಟು ಸ್ವರಾಕ್ಷರ ಯಾವುದು? ಔ, ಔ, ಈ ಔ ಅಕ್ಷರದ ಸ್ವರ ಚಿಹ್ನೆ ಇದು. ಔ ಅಕ್ಷರದ ಸ್ವರ ಚಿಹ್ನೆ ಇದನ್ನ ಏನಂತ ಕರೀತಾರೆ ಅಂದರೆ ಔತ್ವ. ನೋಡಿ, ಔತ್ವ. ಇದು ಔ ಸ್ವರಾಕ್ಷರ. ಔ ಸ್ವರಾಕ್ಷರದ ಸ್ವರ ಚಿಹ್ನೆ ಔತ್ವ. ನೆಕ್ಸ್ಟ್ ನಮಗೆ ಅಂ ಸ್ವರ. ಈ ಅಂ ಸ್ವರದ ಸ್ವರ ಚಿಹ್ನೆ ಇದು. ಈ ಅಂ ಸ್ವರದ ಸ್ವರ ಚಿಹ್ನೆ ಇದನ್ನು ನಾವು ಅನುಸ್ವಾರ ಅಂತ ಕರಿತೀವಿ. ಅನುಸ್ವಾರ ಏನಿದು? ಅನುಸ್ವಾರ. ಅಂ ಸ್ವರಾಕ್ಷರ, ಅಂ ಸ್ವರಾಕ್ಷರದ ಸ್ವರ ಚಿಹ್ನೆ ಇದನ್ನ ಅನುಸ್ವಾರ ಅಂತ ಹೇಳ್ತಾರೆ. ನೆಕ್ಸ್ಟು ನಮಗೆ ಅಹ ಸ್ವರ ಚಿಹ್ನೆ ಇದೆ. ಅಹ, ಈ ಅಹ ಸ್ವರದ ಸ್ವರ ಚಿಹ್ನೆ ಇದು. ಅಹ ಸ್ವರದ ಸ್ವರ ಚಿಹ್ನೆ ಇದು. ಇದನ್ನ ಏನಂತ ಕರೀತಾರೆ ಅಂದರೆ ವಿಸರ್ಗ. ವಿಸರ್ಗ. ಇಲ್ಲಿ ಅಹ ಸ್ವರಾಕ್ಷರ ಇದೆ. ಈ ಅಹ ಸ್ವರಾಕ್ಷರದ ಸ್ವರ ಚಿಹ್ನೆ ವಿಸರ್ಗ. ವಿಸರ್ಗ. ಇದಾಗಿದೆ ಸ್ವರಗಳು ಮತ್ತು ಸ್ವರ ಚಿಹ್ನೆಗಳು.